ನಾನೆಂದಿಗೂ ಯೋಚಿಸಿರಲಿಲ್ಲ, ಪ್ರೀತಿಯು ಹೀಗೂ ಕೂಡ ಆಗಬಹುದು. ಯಾರೋ ಅಪರಿಚಿತರು ಹೇಗೆ ನಮಗೆ ಅಷ್ಟೊಂದು ಪರಿಚಿತರಾಗಿ ಬಿಡುತ್ತಾರೆ. ನಾನು ನಿಮ್ಮನ್ನು ಭೇಟಿಯಾದ ನಂತರ ನನಗೆ ಮನದಟ್ಟಾಯಿತು. ನಿಜವಾಗಿಯೂ ಪ್ರೀತಿ ಇಷ್ಟೊಂದು ಸುಂದರವಾಗಿರುತ್ತದೆಯೇ? ನಾನು ಮನೆಯಲ್ಲಿ ದೊಡ್ಡವಳಾಗಿದ್ದೆ. ನಮ್ಮ ತಾತನ ಕೊಂಗಾಟದ ಹುಡುಗಿ. ನನ್ನ ತಂದೆ ತಾಯಿಗೆ ಪ್ರೀತಿಯ ಗೊಂಬೆಯಾಗಿದ್ದೆ. ನನ್ನ ಪ್ರತಿಯೊಂದು ಆಸೆ ಆಕಾಂಕ್ಷೆಗಳನ್ನು ಅವರು ಪೂರ್ತಿ ಮಾಡುತ್ತಿದ್ದರು. ಯಾರಾದರೂ ನನ್ನ ಮಾತುಗಳನ್ನು ಕೇಳಲಿಲ್ಲವೆಂದರೆ ನಾನು ಊಟ ತಿಂಡಿ ಎಲ್ಲವನ್ನೂ ಬಿಟ್ಟು ನನ್ನ ಮನೆಯನ್ನು ನನ್ನ ತಲೆ ಮೇಲೆ ಹೊತ್ತುಕೊಳ್ಳಲು ತಯಾರಾಗುತ್ತಿದ್ದೆ. ಅಂತ್ಯದಲ್ಲಿ ಎಲ್ಲರೂ ನನ್ನ ಮಾತನ್ನು ಕೇಳಲೇಬೇಕಾಗುತ್ತಿತ್ತು. ಆಗ ನನಗೆ ಅದೆಷ್ಟು ಖುಷಿಯಾಗುತ್ತಿತ್ತು ಎಂದರೆ ಯಾವುದೋ ಒಂದು ಭಂಡಾರವೇ ನನಗೆ ಸಿಕ್ಕಿದೆ ಎಂಬಂತೆ. SSLC ಪಾಸಾದ ನಂತರ ನಾನು ಕಾಲೇಜಿಗೆ ಹೋಗಲು ಪ್ರಾರಂಭಿಸಿದೆ. ನಾನು ಅಮ್ಮನ ಕೀಪ್ಯಾಡ್ ಮೊಬೈಲ್ ತೆಗೆದುಕೊಂಡು ಕಾಲೇಜಿಗೆ ಹೋಗುತ್ತಿದ್ದೆ. ನಾನಿನ್ನೂ ನನ್ನ ಸ್ವಂತಕ್ಕಾಗಿ ಮೊಬೈಲ್ ತೆಗೆದುಕೊಂಡಿರಲಿಲ್ಲ. ನನಗೆ ಲವ್ ಸ್ಟೋರಿಯಲ್ಲಿ ಬಹಳ ಅಭಿರುಚಿ ಇತ್ತು. ಹಾಗೆಯೇ ನನ್ನದೊಂದು ಇಂಟರ್ನೆಟ್ನ ಲವ್ ಸ್ಟೋರಿ ಒಂದಿದೆ. ನನ್ನ ಗೆಳೆಯ ಅಭಿಷೇಕ್ ತನ್ನ ಮೊಬೈಲ್ನಲ್ಲಿ ನನ್ನ ಫೇಸ್ಬುಕ್ ಅಕೌಂಟ್ ಅನ್ನು ಕ್ರಿಯೇಟ್ ಮಾಡಿದ. ನಾನು ಯಾವಾಗೆಲ್ಲ ಕಾಲೇಜಿಗೆ ಹೋಗುತ್ತಿದ್ದೇನೆಯೋ ಆಗೆಲ್ಲ ನಾನು ಫೇಸ್ಬುಕ್ ಉಪಯೋಗಿಸುತ್ತಿದ್ದೆ. ಆದರೆ ಒಂದು ಸಲ ಏನಾಯಿತೆಂದರೆ ನನಗೆ ಸ್ಕ್ರೀನ್ ಟಚ್ ಮೊಬೈಲ್ ಬಳಸಲು ಬರುತ್ತಿರಲಿಲ್ಲ. ಒಂದು ದಿನ ಸುಧಾಳ ಮೊಬೈಲಿನಲ್ಲಿ ನನ್ನ ಫೇಸ್ಬುಕ್ ಅನ್ನು ಲಾಗಿನ್ ಮಾಡಿದೆ. ಅಚಾನಕ್ಕಾಗಿ ಅದು ಯಾವುದೋ ಒಬ್ಬ ಹುಡುಗನಿಗೆ ರಿಕ್ವೆಸ್ಟ್ ಹೋಗಿ ಬಿಟ್ಟಿತು. ಆತ ಕೂಡಲೇ ಹೇಳಿಬಿಟ್ಟ, ನಾನು ಹುಡುಗಿಯರೊಂದಿಗೆ ಗೆಳೆತನ ಮಾಡುವುದಿಲ್ಲ. ಆಗ ನಾನು ಕೂಡ ಅವನ ಬಳಿ ಹೇಳಿದೆ, ಗೆಳೆತನ ಮಾಡುವುದು ಬೇಡ, ಅದು ತಪ್ಪಾಗಿ ನಿನಗೆ ರಿಕ್ವೆಸ್ಟ್ ಬಂದು ಬಿಟ್ಟಿದೆ. ನಂತರ ನಾನು ಫೇಸ್ಬುಕ್ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಅವನು ನನ್ನ ರಿಕ್ವೆಸ್ಟ್ ಅನ್ನು ಅಕ್ಸೆಪ್ಟ್ ಮಾಡಿಕೊಂಡು ಬಿಟ್ಟಿದ್ದ. ನಂತರ ನಾವಿಬ್ಬರೂ ನಿಧಾನವಾಗಿ ಮಾತಾಡುತ್ತಾ ನಮ್ಮಿಬ್ಬರ ಗೆಳೆತನ ನಿಧಾನವಾಗಿ ಬೆಳೆಯಿತು. ನಂತರ ಅವನು ನನಗೆ ಹೇಳಿದ, ನನಗೆ ಆರ್ಮಿ ಇಂದ ಜಾಯಿನಿಂಗ್ ಲೆಟರ್ ಬಂದಿದೆ. ಇದು ನನಗೆ ತುಂಬಾ ಖುಷಿಯಾಯಿತು. ಅನಂತರ ಅವನು ನನ್ನ ಬಳಿ ನನ್ನ ಮೊಬೈಲ್ ನಂಬರನ್ನು ಕೇಳಿದ. ನಾನು ಅವನಿಗೆ ನನ್ನ ಮೊಬೈಲ್ ನಂಬರ್ ಕೊಟ್ಟು ಬಿಟ್ಟೆ. ಅವನು ನಂತರ ತನ್ನ ಟ್ರೈನಿಂಗ್ಗೆ ಹೋಗಿಬಿಟ್ಟ. ನಾನು ಕೂಡ ನನ್ನ ಜೀವನದಲ್ಲಿ ಬ್ಯುಸಿಯಾಗಿ ಬಿಟ್ಟೆ. ಇದ್ದಕ್ಕಿದ್ದಂತೆ ಒಂದು ದಿನ 5 ತಿಂಗಳಾದ ನಂತರ ನನಗೆ ಆತನ ಮೊಬೈಲ್ ಕರೆ ಬಂತು. ನಾನು ಅವನನ್ನು ಮರೆತೇ ಹೋಗಿದ್ದೆ. ನಂತರ ನಿಧಾನವಾಗಿ ನಾವಿಬ್ಬರು ಮತ್ತೆ ಮಾತಾಡುತ್ತಾ ಗೆಳೆತನ ಪ್ರಾರಂಭಿಸಿದೆವು. ಹೀಗೆ ದಿನಾಲು ಕರೆ ಮಾಡುತ್ತಾ ಮಾತಾಡುತ್ತಾ ಒಂದು ತಿಂಗಳು ಕಳೆದು ಹೋದವು. ಅವನದು 6 ತಿಂಗಳ ಟ್ರೈನಿಂಗ್ ಕಂಪ್ಲೀಟ್ ಆಗಿತ್ತು. ಅವನು ಮತ್ತೆ 15 ದಿನಗಳ ರಜೆಗೆ ಮನೆಗೆ ಬಂದಾಗ ಅವನು ನನ್ನನ್ನು ಭೇಟಿಯಾದ.
ಮೊದಲ ಬಾರಿ ನಾನು ಅವನ ಮುಖವನ್ನು ನೋಡಿದೆ. ಅವನು ನನ್ನನ್ನು ನೋಡುತ್ತಲೇ ಇದ್ದ. ಆದರೆ ನನ್ನ ಕತ್ತು ಕೆಳಗಡೆ ಬಾಗಿತ್ತು. ನಾನು ಅವನನ್ನು ಸರಿಯಾಗಿ ನೋಡಿಯೂ ಇರಲಿಲ್ಲ. ನಂತರ ನಾವಿಬ್ಬರು ಜೊತೆಯಲ್ಲಿ ಕುಳಿತುಕೊಂಡು ಊಟ ಮಾಡಿದೆವು. ನಂತರ ಅವನ ಟ್ರೈನ್ ಬರುವ ಸಮಯವಾಗಿತ್ತು. ಅವನು ಮತ್ತೆ ಆರ್ಮಿಗೆ ಜಾಯಿನ್ ಆಗಿ ತನ್ನ ಕೆಲಸಕ್ಕೆ ಹೋಗಿಬಿಟ್ಟ. ಆ ದಿನ ಅವನು ನನಗೆ ಹೇಳಿದ್ದ, ನಾವಿಬ್ಬರೂ ಯಾವಾಗಲೂ ಫ್ರೆಂಡ್ಸ್ ಆಗಿಯೇ ಇರುತ್ತೇವೆ, ನನಗೆ ಪ್ರೀತಿಯಲ್ಲಿ ವಿಶ್ವಾಸವಿಲ್ಲ. ಆದರೆ ನಾನು ನನಗೆ ತಿಳಿಯದಂತೆ ಅವನಿಗೆ ಹೇಳಿಬಿಟ್ಟಿದ್ದೆ, ನ್ಯೂ ಇಯರ್ ಸ್ಟಾರ್ಟ್ ಆಗುವುದಕ್ಕೂ ಮೊದಲೇ ನಮ್ಮಿಬ್ಬರಿಗೂ ಪ್ರೀತಿ ಶುರುವಾಗುತ್ತದೆ, ಬೇಕಾದರೆ ನೋಡುತ್ತಾ ಇರು ಎಂದಿದ್ದೆ. ಆದರೆ ಹೇಳಿರುವ ಮಾತು ಒಂದಲ್ಲ ಒಂದು ದಿನ ನಿಜವಾಗೇ ಆಗುತ್ತದೆ. ಹಾಗೆಯೇ ಆಯಿತು ಕೂಡ. ಆದರೆ ಡಿಸೆಂಬರ್ 21ಕ್ಕೆ ಅವನು ನನಗೆ ಕಾಲ್ ಮಾಡಿದಾಗ ಹೇಳಿದ್ದ, "I love you, will you marry me?" ಆಗ ನಾನು ಅವನಿಗೆ ಹೇಳಿದೆ, ಆದರೆ ಇಲ್ಲಿಂದ ಹೊರಡುವ ಮುಂಚೆ ನೀನು ಹೇಳಿದ್ದೆ, ನಾವಿಬ್ಬರೂ ಕೇವಲ ಗೆಳೆಯರಾಗಿರಬೇಕು ಎಂದು. ಆದರೆ ನಾನು ಅಪ್ಪ ಅಮ್ಮ ನೋಡಿದ ಹುಡುಗನನ್ನು ಮದುವೆಯಾಗಬೇಕು ಎಂದುಕೊಂಡಿದ್ದೆ. ಆದರೆ ನನ್ನ ಮಾತನ್ನು ಅವನೆಲ್ಲಿ ಕೇಳುತ್ತಿದ್ದ. ಆದರೆ ಅವನ ಟ್ರೈನಿಂಗ್ ಮುಗಿದ ನಂತರ ಅವನು ತನ್ನ ತಂದೆ ತಾಯಿಯನ್ನು ಕರೆದುಕೊಂಡು ನಮ್ಮ ಮನೆಗೆ ಬಂದು ಬಿಟ್ಟ. ನನ್ನ ಅಪ್ಪ ಅಮ್ಮನಿಗೂ ಕೂಡ ಆತ ಇಷ್ಟವಾದ. ನಮ್ಮ ಮದುವೆ ಫಿಕ್ಸ್ ಆಯಿತು. ನಂತರ ಆತನಿಗೆ ರಜೆ ಸಿಕ್ಕಿದಾಗಲೆಲ್ಲ ಅವನು ಯಾವಾಗಲೂ ನನ್ನನ್ನು ಭೇಟಿಯಾಗಲು ಬರುತ್ತಿದ್ದ. ನಾವು ಜೊತೆಯಾಗಿರುವಾಗ ಸಮಯ ಕಳೆಯುತ್ತಿರುವುದು ನಮಗೆ ತಿಳಿಯುತ್ತಲೇ ಇರಲಿಲ್ಲ. ಹೀಗೆಯೇ 2 ವರ್ಷಗಳು ಕಳೆದು ಹೋದವು. ಒಟ್ಟಿನಲ್ಲಿ ನಮ್ಮಿಬ್ಬರ ಮದುವೆಯೂ ಆಯಿತು. ಶಾಶ್ವತವಾಗಿ ಅವನು ನನ್ನವನಾಗಿದ್ದ. ನನಗೆ ತಿಳಿಯಲೇ ಇಲ್ಲ, ನಿನ್ನ ಮುಗ್ಧತೆ ಯಾವಾಗ ನನ್ನ ಹೃದಯವನ್ನು ನಾಟಿತು ಹಾಗೂ ನೀನು ನನ್ನ ಆತ್ಮದಲ್ಲಿ ಬೆರೆತು ಹೋದೆ. ದಿನದಿಂದ ದಿನಕ್ಕೆ ನಮ್ಮ ಪ್ರೀತಿಯು ಹೆಚ್ಚಾಗುತ್ತಾ ಹೋಗುತ್ತಿತ್ತು. ಮದುವೆಯ ಮೂರನೇ ವಾರ್ಷಿಕೋತ್ಸವ ಕಳೆದು ಹೋಗಿದ್ದು ನಮಗೆ ಗೊತ್ತೇ ಆಗಲಿಲ್ಲ. ಅವನು ನನ್ನ ಜೀವನ ಸಂಗಾತಿಯಾಗುವ ಮೊದಲು ಅವನು ನನ್ನ ಆಪ್ತ ಗೆಳೆಯನಾಗಿದ್ದ. ನಾನು ಯಾವುದೇ ನಾಚಿಕೆ ಇಲ್ಲದೆ ಅವನ ಬಳಿ ಎಲ್ಲಾ ವಿಷಯಗಳನ್ನು ಮಾತನಾಡಬಹುದಾಗಿತ್ತು. ಅವನು ಬೇರೆ ಎಲ್ಲರಿಗಿಂತಲೂ ಹೆಚ್ಚಾಗಿ ನನ್ನನ್ನು ಚೆನ್ನಾಗಿ ತಿಳಿದುಕೊಂಡಿದ್ದ. ನಾನು ಏನನ್ನು ಹೇಳದೆ ಅವನು ನನ್ನನ್ನು ಅರ್ಥಮಾಡಿಕೊಳ್ಳುತ್ತಿದ್ದ. ನಮ್ಮಿಬ್ಬರ ಫೇಸ್ಬುಕ್ ಪ್ರೀತಿಯನ್ನು ನೆನೆಸಿಕೊಂಡರೆ ನನಗೆ ನಗು ಬರುತ್ತಿತ್ತು. ನನಗೆ ಫೇಸ್ಬುಕ್ನಲ್ಲಿ ಸಿಕ್ಕಿದ ಪ್ರೇಮಿ ನನ್ನನ್ನು ನಿಜವಾಗಿಯೂ ಪ್ರೇಮಿಸುವ ಜೀವನ ಸಂಗಾತಿಯಾಗಿದ್ದ. ಹೀಗೆ ಇದೇ ರೀತಿಯಾಗಿ ನನಗೆ ಜನ್ಮ ಜನ್ಮಕ್ಕೂ ಸಿಗುವ ಪ್ರೀತಿ ನನ್ನದಾಗಿತ್ತು. ಅದೇನೋ ಹೇಳುತ್ತಾರಲ್ಲ, ಮದುವೆ ಎಂಬುದು 7 ಜನ್ಮಗಳ ಅನುಬಂಧ. ಇದು ಕೂಡ ಅದೇ ರೀತಿಯಾಗಿರಬಹುದು. ಆದರೆ 7 ಜನ್ಮದ ಗಂಡ ನನಗೆ ಇಂಟರ್ನೆಟ್ ಅಲ್ಲಿ ಸಿಕ್ಕಿದ್ದ. ಗೆಳೆಯರೇ, ಇದು ನನ್ನ ಕಥೆಯಾಗಿತ್ತು. ಕತೆ ಹೇಗನಿಸಿತು? ಕಮೆಂಟ್ನಲ್ಲಿ ತಿಳಿಸಿ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ತಮಗೆಲ್ಲರಿಗೂ ಧನ್ಯವಾದಗಳು.